ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಜುಲೈನಲ್ಲಿ ಉಂಟಾದ ಅತಿವೃಷ್ಟಿಯಿಂದಾಗಿ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಭೂಕುಸಿತವಾಗಿದ್ದು, ಇದಕ್ಕೆ ನಿಖರ ಕಾರಣ ಕಂಡುಹಿಡಿಯಲು ತಜ್ಞರ ಸಮಿತಿಯ ಮೂಲಕ ಅಧ್ಯಯನ ನಡೆಸಲು ನಿರ್ಧರಿಸಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದ್ದಾರೆ. ಶನಿವಾರ ಇಲ್ಲಿನ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಜೊತೆ ಜಿಲ್ಲೆಯ ಪ್ರವಾಹ ಪರಿಸ್ಥಿತಿ, ಹಾನಿ ಮತ್ತು ಪರಿಹಾರ ಕ್ರಮ ಹಾಗೂ ಕೋವಿಡ್ ಮೂರನೇ ಅಲೆ ಪೂರ್ವ ಸಿದ್ಧತೆ ಬಗ್ಗೆ ಸಭೆ ನಡೆಸಿದ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಅರೆಬೈಲ್ಘಟ್ಟ, ಅಣಶಿಘಟ್ಟ ಮತ್ತು ಯಲ್ಲಾಪುರದ ಕಳಚೆ ಗ್ರಾಮ, ಶಿರಸಿಯ ಕಳವೆ, ಜಾಜಿಗುಡ್ಡ, ಬೈರುಂಬೆ, ಕೆಳಗಿನ ಕೇರಿ, ಎಮ್ಮನಗುಂಡಿ, ಕಳವೆ ಗದ್ದೆ, ಮಕ್ಕಳ ತಾಯಿ ಮನೆ, ಹಕ್ಕಿಗದ್ದೆ, ಚಿಂಚಳಿಕೆ, ಜೊಯ್ಡಾದ ಚಾಪೋಲಿ ಘಾಟ್, ಯಲ್ಲಾಪುರದ ಡಬಗುಳಿ, ತಳಕೆಬೈಲ್ನಲ್ಲಿ ಗುಡ್ಡ ಕುಸಿತವಾಗಿದೆ. ಇಂತಹ ಘಟನೆಗಳು ಮಳೆಗಾಲದಲ್ಲಿ ತೀವ್ರವಾಗಿ ಬಾಧಿಸುತ್ತಲೇ ಇರುತ್ತವೆ. ಈ ಬಗ್ಗೆ ಅಧ್ಯಯನ ನಡೆಸಲು ತಜ್ಞರ ತಂಡವನ್ನ ನೇಮಕ ಮಾಡಲಾಗುತ್ತದೆ. ಏಳ್ನೂರು ಕೋಟಿಯಷ್ಟು ಪ್ರವಾಹದಿಂದ ಹಾನಿಯಾಗಿದೆ. ಎಂಟುನೂರರಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ನೂರ ನಲವತ್ಮೂರು ಗ್ರಾಮಗಳು ನೆರೆ ಸಂಕಷ್ಟಕ್ಕೀಡಾಗಿ ಇಪ್ಪತ್ತೊಂದು ಸಾವಿರದ ಐದುನೂರ ಎಪ್ಪತ್ತು ಜನರು ಸಂತ್ರಸ್ತರಾಗಿದ್ದಾರೆ. ಈ ಹಿಂದೆ ವರ್ಷಗಳಿಗಿಂತ ಹತ್ತು ಪಟ್ಟು ಅತಿವೃಷ್ಟಿಯಿಂದ ಹಾನಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉಂಟಾಗಿರುವ ಭೂಕುಸಿತ ಕೊಡಗನ್ನು ಮೀರಿಸುವಂತಿತ್ತು. ಹೀಗಿರುವಾಗ ಭೂಕುಸಿತಕ್ಕೆ ಕಾರಣವೇನು ಎನ್ನುವುದನ್ನು ತಿಳಿಸಲು ತಜ್ಞರ ಸಮಿತಿಯ ಮೂಲಕ ಅಧ್ಯಯನ ನಡೆಸಲಾಗುತ್ತದೆ. ಪ್ರಾಥಮಿಕ ವರದಿ ನೀಡಲು ತಿಳಿಸಲಾಗಿದೆ. ಜಿಲ್ಲೆಗೆ ಭೇಟಿ ನೀಡಿದ ಮುಖ್ಯಮಂತ್ರಿಗಳು ಈಗಾಗಲೇ ಎರಡ್ನೂರು ಕೋಟಿ ರೂಪಾಯಿ ರಸ್ತೆಯ ಹಾನಿಯ ಪರಿಹಾರ ಬಿಡುಗಡೆಗೆ ಭರವಸೆ ನೀಡಿದ್ದು, ಮಳೆ ನಿಂತ ಮೇಲೆ ಶೀಘ್ರದಲ್ಲೇ ರಸ್ತೆ ದುರಸ್ತಿ ಕೆಲಸ ಕೈಗೊಳ್ಳಲಾಗುತ್ತದೆ. ನೆರೆ ಸಂತ್ರಸ್ತರಿಗೆ ಈಗಾಗಲೇ ಹತ್ತು ಸಾವಿರ ತುರ್ತು ಪರಿಹಾರ ನೀಡಲು ಸರ್ಕಾರ ಆದೇಶವಾಗಿದ್ದು, ಬಾಕಿಯುಳಿದ ಪರಿಹಾರ ನೀಡಲಾಗುತ್ತದೆ. ಪ್ರವಾಹ ಸಂತ್ರಸ್ತರು ಪರಿಹಾರಕ್ಕಾಗಿ ಹಲವು ಕಡೆ ಅರ್ಜಿಗಳನ್ನ ಕೊಂಡೊಯ್ಯೋದನ್ನ ತಪ್ಪಿಸಲು ಒಂದೇ ಕಡೆ ಪರಿಹಾರ ಅರ್ಜಿ ಪಡೆಯಲಾಗುತ್ತದೆ ಎಂದರು.
ಇವತ್ತು ಸಾಕಷ್ಟು ಜಿಲ್ಲೆಯಲ್ಲಾದಂಥ ಹಾನಿಗಳ ಬಗ್ಗೆ ಅಧಿಕಾರಿಗಳ ವಿವರಣೆ ಪಡೆದಿದ್ದೇವೆ. ಏಳ್ನೂರು ಕೋಟಿಗಿಂತ ಹೆಚ್ಚು R D P R, P W D ಸೇತುವೆಗಳು ಇದಕ್ಕೆ ಹಾನಿಯಾಗಿದೆ ಅಂತೇಳಿ ಜಿಲ್ಲೆ ಅಧಿಕಾರಿಗಳ ತಂಡ ಈಗಾಗಲೇ ವರದಿಯನ್ನು ಕೊಟ್ಟಿದೆ. ಹತ್ತು ಪಟ್ಟು ಜಾಸ್ತಿ ಹಾನಿಯಾಗಿದೆ. ಮಳೆಯಿಂದ ಭೂಕುಸಿತದಿಂದ ಅಣಶಿ ಘಾಟ್ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಹಾನಿ. ಅಣಶಿ ಘಾಟ್, ಅರ್ಬೇಲ್ ಘಾಟ್ ಮತ್ತು ಕಳಚೆ ಘಾಟ್ ಈ ಮೂರು ಕಡೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲ ಹೋದವರಿಗೆಲ್ಲ ಗೊತ್ತಾಗಿರ್ಬೋದು ಯಾವ ಸ್ಥಿತಿ ಆಗಿದೆ ಅಂತೇಳಿ. ಕೊಡಗಿನಲ್ಲಿ ಯಾವ ದೃಶ್ಯವನ್ನು ನಾವು ನೋಡಿದ್ವು, ಕೊಡಗಿನ ದೃಶ್ಯಕ್ಕಿಂತ ಮಿಗಿಲಾದಂಥ ದೃಶ್ಯ ಇವತ್ತು ನಮ್ಮ ಜಿಲ್ಲೆ ಅಣಶಿ, ಅರ್ಬೇಲ್ ಮತ್ತು ಕಳಚೆಯಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಏನೆಲ್ಲ ಮಾಡಬೇಕು ಅಂತ ಈಗಾಗಲೇ ತಜ್ಞರ ಸಮಿತಿ ಕೂಡ ಅಣಶಿ ಬಂದು ಹೋಗಿದೆ. ಅರ್ಬೇಲ್ ಮತ್ತು ಕಳಚೆ ಕೂಡ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತಂಡವನ್ನು ಕರೆಸ್ಕೊಳ್ಳೋದಕ್ಕೆ ಈಗಾಗಲೇ ಮಾತುಕತೆ ನಡೆಸಿದ್ದೇವೆ. ಯಾವ ಕಾರಣದಿಂದ ಈ ರೀತಿಯ ದುರಂತ ಆಗಿದೆ, ಗುಡ್ಡ ಕುಸಿಯೋದಕ್ಕೆ ಇದ್ದಿರ್ತಕ್ಕಂಥ ಕಾರಣ ಏನು, ಸುತ್ತಮುತ್ತ ಡ್ಯಾಮ್ಗಳು ಕಟ್ಟಿರ್ತಕ್ಕಂಥದ್ದೇ, ಮೈನ್ಸ್ಗಳನ್ನ ತೆಗೆದಿರ್ತಕ್ಕಂಥದ್ದೇ, ಯಾವ ಕಾರಣಕ್ಕಾಗಿ ದುರಂತ ಆಗಿದೆ, ಈ ದುರಂತ ತಡೆಯೋದಕ್ಕೆ ನಾವು ಏನನ್ನ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಪ್ರಾಥಮಿಕ ಚಿಕಿತ್ಸೆ ವರದಿಯನ್ನು ಅವ್ರ ಕಡೆ ತರಿಸ್ಕೊಂಡು ಒಂದು ಶಾಶ್ವತವಾದಂಥ ದುರಂತ ಆಗದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರ ಈಗಾಗಲೇ ಯೋಚನೆ ಮಾಡಿದೆ. ಆ ನಿಟ್ಟಿನಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದೇವೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇನು ಕರ್ಕೊಂಡು ಬಂದಿದ್ದೆ, ಎರಡು ನೂರು ಕೋಟಿ ರೂಪಾಯಿ, ನೂರು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿ ಮತ್ತು ನೂರು ಕೋಟಿ ರೂಪಾಯಿ R D P R, national highway urgent ರಿಪೇರಿಗೆ ಅರ್ಬೇಲ್ಘಟ್ಟಕ್ಕೆ ಹತ್ತು ಕೋಟಿ ರೂಪಾಯಿ, ಇವನ್ನೆಲ್ಲ ಈಗಾಗಲೇ ಬಿಡುಗಡೆ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆದೇಶ ಮಾಡಿ ಹಣ ಬಿಡುಗಡೆ ಮಾಡಿದ್ದೇವೆ. ಎಷ್ಟೊಂದು ಕಷ್ಟ ಆಗಿದೆ ಅಂತ ಈ ಸಲ ಅನೇಕ ಜನ ಇವತ್ತಿನ ತನಕ ಮನೆ ಒಳಗೆ ಸೇರ್ಲಿಕ್ಕಾಗ, ಯಾರಿಗೆ ಮನೆ ಹಾನಿಯಾಗಿದೆ ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ ಅಂತೇಳಿ ನನ್ನ ನಾಯಕರು ಹಿಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಘೋಷಣೆ ಮಾಡಿದ್ದು, ಅವ್ರು ಇದ್ದಾಗೆ ಮತ್ತೊಂದು ಕ್ಯಾಬಿನೆಟ್ ನಿರ್ಣಯ ಮಾಡಿದ್ದು. ಈ ಸಲವೂ ಕೂಡ ಮೊದಲನೇ ಹಂತದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಪೂರ್ಣ ಮನೆ ಹಾನಿಯಾಗಿ ಐದು ಲಕ್ಷ ಕೊಡ್ತಕ್ಕಂಥದ್ದು, ಅರ್ಧ ಆದಾಗ ಮೂರು ಲಕ್ಷ ಕೊಡ್ತಕ್ಕಂಥದ್ದು, ಎಂಟು ಸಾವಿರಕ್ಕಿಂತ ಹೆಚ್ಚು ಮನೆ, ಏಳು ಸಾವಿರದ ಒಂಬೈನೂರಕ್ಕಿಂತ ಹೆಚ್ಚು ಮನೆ ಜಿಲ್ಲೆಯಲ್ಲಿ ಏನು ಪ್ರವಾಹಕ್ಕೆ ನೀರು ನುಗ್ಗಿದಂಥ ಮನೆ ಹತ್ತು ಸಾವಿರ ರೂಪಾಯಿ ಪ್ರತಿ ಮನೆ ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದು. ಈಗಾಗಲೇ ಒಂದನೇ ಹಂತದ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಸೂಚನೆಯಂತೆ ಈಗಾಗಲೇ ವಿತರಣೆ ಮಾಡಿದ್ದೇವೆ. ಎರಡನೇ ಹಂತದ ದುಡ್ಡನ್ನು ಒಂದು ವಾರದಲ್ಲಿ ಅದನ್ನು ಕೂಡ ಟೋಟಲ್ ಬಿಡುಗಡೆ ಮಾಡಿ ಅಷ್ಟು ಹಣವನ್ನು ಕೊಡೋದಕ್ಕೂ ಕೂಡ ಸೂಚನೆ ಕೊಟ್ಟಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರಾದ ದಿನಕರ್ ಶೆಟ್ಟಿ, ರೂಪಾಲಿ ನಾಯ್ಕ್, ಎಂಎಲ್ಸಿ ಶಾಂತಾರಾಮ್ ಸಿದ್ದಿ, ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್ ಉಪಸ್ಥಿತರಿದ್ದರು.